ಬಾಬರ್ ರಾಮ ಮಂದಿರವನ್ನು ಹೊಡಿಲಿಕ್ಕಾಯ್ತು ಅಷ್ಟೇ. ಬಾಬರ್ ರಾಮ ಮಂದಿರವನ್ನ ನಾಶ ಮಾಡಿದ್ರು. ಆದ್ರೆ ಅವನಿಗೆ ಅರ್ಥ ಆಗ್ಲಿಲ್ಲ, ರಾಮರಿರೋದು ಕೇವಲ ಕಟ್ಟಡಗಳಲ್ಲ, ರಾಮರಿರೋದು ಕಲ್ಲು ಮಣ್ಣಿನಲ್ಲ, ರಾಮರು ಹಿಂದೂಗಳ ರಕ್ತದಲ್ಲಿ ಬೆಸೆದು ಹೋಗಿದ್ದಾರೆ.
ಸ್ನೇಹಿತರೆ, ಸುಮಾರು ಐದುನೂರು ವರ್ಷಗಳ ಬಳಿಕ ದೇಶದ ಅತಿ ದೊಡ್ಡ ವಿವಾದ ಎಂದು ಕರೆಯಲ್ಪಡುವ ರಾಮ ಮಂದಿರ ಮತ್ತು ಬಾಬ್ರಿ ಮಸೀದಿ ವಿವಾದ ಇದೀಗ ಸಂಪೂರ್ಣವಾಗಿ ಬಗೆಹರಿದು ಆ ಸ್ಥಳದಲ್ಲಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರರ ಮಂದಿರ ಇದೀಗ ತಲೆ ಎತ್ತಿ ನಿಂತಿದೆ. ಗೆಳೆಯರೇ, ಕರ್ನಾಟಕದಿಂದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ನಾಡಿಗೆ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಿಂದ ಸಾವಿರದ ಎಂಟುನೂರು ಕಿಲೋಮೀಟರ್ ದೂರ ಪಾದಯಾತ್ರೆ ಮಾಡಿರುವ ಎಂ ಜೆ ಬ್ರೋ ಇದು ನಮ್ಮ ಸನಾತನ ಧರ್ಮದ ಗೌರವವನ್ನು ಪ್ರತಿನಿಧಿಸುತ್ತದೆ. ಅಷ್ಟೇ ಅಲ್ಲದೆ ತಮ್ಮ ಸಂಪೂರ್ಣವಾದ ಮಾಹಿತಿಯನ್ನು ನೀಡುವ ಮೂಲಕ ರಾಮ ಮಂದಿರದ ಕಂಪನ್ನು ಮತ್ತು ಇತಿಹಾಸವನ್ನು ತಮ್ಮ ಕ್ಯಾಮೆರಾ ಮೂಲಕ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣದ ಮೂಲಕ ಹಂಚಿ ಇತಿಹಾಸವನ್ನು ತಿಳಿಸುತ್ತಿರುವ ಡಾಕ್ಟರ್ ಬ್ರೋ ಇವರ ಸಾಹಸ ಪ್ರಮುಖ ಪಾತ್ರ ವಹಿಸಿದೆ. ರಾಮ ಮಂದಿರಕ್ಕೆ ವಿದ್ಯಾನಗರಿಯಿಂದ ಕುರುಬರ ಕಂಬಳಿ. ಸ್ನೇಹಿತರೆ, ಸುಮಾರು ಐದುನೂರು ವರ್ಷಗಳ ಹೋರಾಟದ ಬಳಿಕ ನಿರ್ಮಾಣವಾಗುತ್ತಿರುವ ರಾಮ ಮಂದಿರಕ್ಕೆ ವಿದ್ಯಾನಗರಿ ಎಂದು ಪ್ರಸಿದ್ಧವಾಗಿರುವಂತಹ ಧಾರವಾಡದಿಂದ ಕಂಬಳಿಯನ್ನು ನೀಡಲಾಗಿದೆ. ಧಾರವಾಡದ ಮೂಲದ ಕಮಲಾಪುರ ಬಡಾವಣೆಯ ನಿವಾಸಿಯಾದ ಸುಭಾಸ ಬಸಪ್ಪ ರಾಯಪ್ಪನವರು ಇವರು ಕಂಬಳಿ ಎಣಿಕೆ ತಮ್ಮ ಮೂಲ ಕಸುಬನ್ನಾಗಿಸಿಕೊಂಡಿದ್ದರು. ಪ್ರಭು ಶ್ರೀರಾಮರ ಭಕ್ತನಾದ ಇವರು ಕಂಬಳಿಯನ್ನು ದೇಣಿಗೆ ಕೊಡಲು ನಿರ್ಧರಿಸಿದ್ದಾರೆ. ಕರ್ನಾಟಕದ ಕನ್ನಡಿಗನಿಂದ ರಾಮ ಮಂದಿರದ ಒಳಗೆ ರಾಮಲಲ್ಲನ ವಿಗ್ರಹವನ್ನು ಆಯ್ಕೆ ಮಾಡಲಾಗಿದೆ. ರಾಮ ಮಂದಿರದ ಒಳಗೆ ಕರ್ನಾಟಕದ ಕನ್ನಡಿಗನಿಂದ ನಿರ್ಮಿತವಾದ ಬಾಲರಾಮನ ವಿಗ್ರಹ ಸ್ಥಾಪಿಸಲು ಆಯ್ಕೆಯಾಗಿದೆ. ರಾಮ ಮಂದಿರದಲ್ಲಿ ಪ್ರತಿಷ್ಠಾಪಿತಗೊಳ್ಳಲಿರೋ ರಾಮಲಲ್ಲಾ ಮೂರ್ತಿಯನ್ನು ಸಾಂಸ್ಕೃತಿಕ ರಾಜಧಾನಿಯಾದ ಮೈಸೂರು ಮೂಲದ ಶಿಲ್ಪಿ ಅರುಣ್ ಯೋಗಿರಾಜ್ ಅನ್ನೋರು ಕೆತ್ತನೆ ಮಾಡಿರೋದು ವಿಶೇಷವಾಗಿದ್ದು, ಈಗ ಅವರು ಕೆತ್ತನೆ ಮಾಡಿರುವ ಮೂರ್ತಿಯೇ ಅಂತಿಮ ಮೂರ್ತಿ ಎಂದು ತೀರ್ಮಾನಿಸಲಾಗಿದೆ. ಜನವರಿ ಇಪ್ಪತ್ತೆರಡರಂದು ಈ ರಾಮಲಲ್ಲನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಐವತ್ತೊಂದು ಇಂಚು ಎತ್ತರದ ಮೂರ್ತಿ ಇದಾಗಿದ್ದು, ಒಟ್ಟು ಮೂರ್ತಿಯ ಗಾತ್ರ ಎಂಟು ಅಡಿ ಎತ್ತರ ಹಾಗೂ ಮೂರು ಅಡಿ ಅಗಲ ಇದೆ. ಈ ಮೂರ್ತಿಯನ್ನು ಪ್ರಧಾನಮಂತ್ರಿಯಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ದಿನಾಂಕ ಜನವರಿ ಇಪ್ಪತ್ತೆರಡರಂದು ಉದ್ಘಾಟಿಸಲಿದ್ದಾರೆ.
ಸ್ನೇಹಿತರೆ, ರಾಮ ಮಂದಿರದ ನಿರ್ಮಾಣಕ್ಕೆ ಬಹುಪಾಲು ಕರ್ನಾಟಕದ ಶಿಲೆಗಳ ಬಳಕೆ. ಸುಮಾರು ಐದುನೂರು ವರ್ಷಗಳ ಬಳಿಕ ಅನೇಕ ಸಾವು ನೋವು ಹೋರಾಟಗಳ ಬಳಿಕ ತಲೆ ಎತ್ತಿ ನಿಲ್ಲುತ್ತಿರುವ ರಾಮ ಮಂದಿರಕ್ಕೆ ಬಹುಪಾಲಾಗಿ ಕರ್ನಾಟಕದ ಶಿಲೆಗಳನ್ನು ಬಳಸಲಾಗಿದೆ ಅಂತಂದು ಹೇಳಲಾಗುತ್ತದೆ. ರಾಮ ಮಂದಿರದ ಉದ್ಘಾಟನೆಗೆ ಭಕ್ತರ ಕೊಡುಗೆಗಳು. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನೆಗೆ ತಿರುಪತಿ ದೇವಸ್ಥಾನ ಆಡಳಿತ ಮಂಡಳಿಯವರು ಅಯೋಧ್ಯೆಗೆ ಜನವರಿ ಇಪ್ಪತ್ತೆರಡರಂದು ಒಂದು ಲಕ್ಷ ಲಡ್ಡುಗಳನ್ನು ಕಳುಹಿಸಲಿದ್ದಾರೆ. ಶ್ರೀರಾಮಚಂದ್ರರ ಪತ್ನಿಯಾದ ಸೀತಾದೇವಿಯ ತವರು ಮನೆಯಾದ ಜಾನಕ್ಪುರಿ ನೇಪಾಳದಿಂದ ಅಯೋಧ್ಯೆಗೆ ಮಾತೆ ಸೀತಾದೇವಿಯ ಸೀರೆ ಬಹುಮಾನಗಳನ್ನು ತೆಗೆದುಕೊಂಡು ಬರ್ತಿರುವಂತಹ ಜಾನಕ್ಪುರಿಯ ನಿವಾಸಿಗಳು. ಪ್ರಭು ಶ್ರೀರಾಮನ ಅಭಿಷೇಕಕ್ಕೆ ಸೀತಾಮಾತೆಯ ತವರು ನೇಪಾಳದಿಂದ ಹದಿನಾರು ಪವಿತ್ರ ನದಿಗಳ ನೀರನ್ನು ಅಯೋಧ್ಯೆಗೆ ತರಲಾಗಿದೆ. ಮುಸ್ಲಿಂ ವ್ಯಕ್ತಿಗಳು ಒಬ್ಬರು ಹಿಂಗೆ ಹೇಳ್ತಾರೆ, ಈಗ ಸಮಯ ಬಂದಿದೆ, ದಾಳಿಗೊಳಗಾದ ಹಿಂದೂಗಳ ದೇವಾಲಯಗಳನ್ನು ಅವರಿಗೆ ಮರಳಿ ಬಿಟ್ಟುಬಿಡಿ, ಇಲ್ಲಾಂದರೆ ಮನೆ ಮನೆಯಲ್ಲಿ ಶಿವಾಜಿ ಮಹಾರಾಜರು ಕತ್ತಿ ಎತ್ತುವುದು ಖಚಿತ ಅಂತ. ಅದೇನೇ ಇರಲಿ, ರಾಮ ಮಂದಿರದ ಉದ್ಘಾಟನೆಯ ದಿನ ಪ್ರತಿಯೊಬ್ಬ ಹಿಂದೂಗಳು ನಿಮ್ಮ ಮನೆಯ ಹೊರಗಡೆ ಉತ್ತರದ ದಿಕ್ಕಿಗೆ ಮುಖ ಮಾಡಿ ಐದು ದೀಪ ಹಚ್ಚುವ ಮೂಲಕ ಜೈ ಶ್ರೀರಾಮ್ ಎಂಬ ನಾಮವನ್ನು ಮೊಳಗಿಸೋಣ. ಜೈ ಶ್ರೀರಾಮ್, ಜೈ ಶಿವಾಜಿ, ಜೈ ಹಿಂದೂ ರಾಷ್ಟ್ರ.